Hello friends, welcome to our YouTube channel Mahiti Kendra. ಸ್ನೇಹಿತರೆ, ಇದೀಗ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಮಾಹಿತಿ ಒಂದು ಇದೆ. ಇದೀಗ ನೀವು ಮೂರು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನ ಪಡಿಬಹುದು. ಸೊ ಇದಕ್ಕೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಸಬ್ಸಿಡಿ ಕೂಡ ನಿಮಗೆ ದೊರೆಯಲಿದೆ. ಹಾಗಿದ್ರೆ ಯಾವುದು ಯೋಜನೆ, ಸೊ ಯಾರೆಲ್ಲ ಇದರ ಸೌಲಭ್ಯ ಪಡಿಬಹುದು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಕರ್ನಾಟಕ ಸರ್ಕಾರವು ಇದೀಗ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದು ಉದ್ಯೋಗಿನಿ ಯೋಜನೆಯನ್ನ ಇದೀಗ ಜಾರಿ ಮಾಡಿದೆ. ಸೊ ಈ ಯೋಜನೆಯ ಮೂಲಕ ಸ್ವಂತ ಉದ್ಯೋಗವನ್ನ ಪ್ರಾರಂಭ ಮಾಡಲು ಬಯಸುವಂತಹ ಮಹಿಳೆಯರಿಗೆ ಗರಿಷ್ಠ ಮೂರು ಲಕ್ಷದವರೆಗೆ ಸಾಲ ಸೌಲಭ್ಯ ದೊರೆಯಲಿದೆ. ಸೊ ಈ ಯೋಜನೆಯ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಸಾಲದ ಮೊತ್ತದಲ್ಲಿ ಶೇಕಡ ಐವತ್ತರವರೆಗೆ ಅಂದ್ರೆ ಗರಿಷ್ಠ ಒಂದು ಪಾಯಿಂಟ್ ಐವತ್ತು ಲಕ್ಷದವರೆಗೆ ನಿಮಗೆ ಸಬ್ಸಿಡಿ ಕೂಡ ಸಿಗಲಿದೆ. ಸೊ ಆರ್ಥಿಕ ಸಂಕಷ್ಟದಲ್ಲಿರುವ ಹಾಗೂ ಮನೆಯಲ್ಲೇ ಕುಳಿತು ಸಣ್ಣ ಉದ್ಯಮಗಳನ್ನ ಪ್ರಾರಂಭ ಮಾಡುವಂತಹ ಮಹಿಳೆಯರಿಗೆ ಈ ಯೋಜನೆ ಬಹಳಷ್ಟು ವರದಾನವಾಗಲಿದೆ. So beauty parlour, tailoring shop, ಹೈನುಗಾರಿಕೆ ಅಥವಾ ಮಸಾಲಾ ಪದಾರ್ಥಗಳ ತಯಾರಿಕೆ ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚು ಸಣ್ಣ ಉದ್ಯಮಗಳಿಗೆ ಈ ಸಾಲ ಲಭ್ಯವಿದೆ. ಸೊ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೆ ಸಾಲದಲ್ಲಿ ಶೇಕಡ ಐವತ್ತರಷ್ಟು ಅಂದ್ರೆ ಗರಿಷ್ಠ ಒಂದು ಪಾಯಿಂಟ್ ಐವತ್ತು ಲಕ್ಷದವರೆಗೆ ಸಹಾಯಧನ ಲಭ್ಯವಿದೆ. ಅದೇ ರೀತಿ ಸಾಮಾನ್ಯ ಮತ್ತು ವಿಶೇಷ ವರ್ಗದ ಮಹಿಳೆಯರಿಗೆ ಗರಿಷ್ಠ ಮೂರು ಲಕ್ಷದ ಸಾಲದಲ್ಲಿ ಶೇಕಡ ಮೂವತ್ತರಷ್ಟು ಅಂದ್ರೆ ಗರಿಷ್ಠ ತೊಂಬತ್ತು ಸಾವಿರದವರೆಗೆ ಸಬ್ಸಿಡಿಯನ್ನು ನೀಡಲಾಗ್ತಾ ಇದೆ. ಸಬ್ಸಿಡಿಯು ಸರ್ಕಾರದ ವತಿಯಿಂದ ಬ್ಯಾಂಕ್ಗೆ ನೇರವಾಗಿ ಪಾವತಿಯಾಗಲಿದೆ. ಸೊ ಯೋಜನೆಯ ಲಾಭ ಪಡೆಯಲು ಅರ್ಜಿದಾರರು ಕಡ್ಡಾಯವಾಗಿ ಮಹಿಳೆಯರಾಗಿರಬೇಕು ಮತ್ತೆ ಕರ್ನಾಟಕದ ನಿವಾಸಿ ಆಗಿರಬೇಕು. ಇನ್ನು ಸಾಮಾನ್ಯ ಮತ್ತು ಹಿಂದುಳಿದ ವರ್ಗದವರಿಗೆ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ಮೀರಿರಬಾರದು. ಎಸ್ಸಿ ಎಸ್ಟಿ ಮತ್ತು ವಿಶೇಷ ವರ್ಗದವರಿಗೆ ಆದಾಯ ಎರಡು ಲಕ್ಷವಾಗಿದೆ. ಅದೇ ರೀತಿ ಅರ್ಜಿದಾರರು ಈ ಹಿಂದೆ ಯಾವುದೇ ಬ್ಯಾಂಕ್ ಸಾಲ ಮರುಪಾವತಿಯಲ್ಲಿ ಲೋಪ ಮಾಡಿರಬಾರದು. ಸೊ ನೀವು ಅರ್ಹ ಮಹಿಳೆಯರು ಕೆಎಸ್ ಡಬ್ಲ್ಯೂ ಡಿ ಸಿ ಅಧಿಕೃತ website W W W dot K S W D C dot Karnataka dot government dot ಇನ್ಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ಕೇಳಿ. ಇನ್ನು ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.